ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಾನಿವತ್ತು ತುಮಕೂರು ಜಿಲ್ಲೆ ಒಂದು ಜಾಗಕ್ಕೆ ಬಂದಿದ್ದೀನಿ. ಸೊ ನಾವೇ ಕೊಟ್ಟಿರ್ತಕ್ಕಂಥ ಗಿಡಗಳ ಜಾಗಕ್ಕೆ ನಮ್ಮ ರೈತರ ಜೊತೆಲಿದ್ದಾರೆ, ಅವ್ರ ಬಾಯಲ್ಲೇ ಎಲ್ಲ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ತುಳಸಿದಾಸ್ ಅಂತ.
ತುಳಸಿದಾಸ್ ಅಂತ. ಸರ್ ಇದು ಯಾವ ಊರು?
ಹ್ಞೂ, ಸುರ್ಗೇನಹಳ್ಳಿ, ಗುಬ್ಬಿ ತಾಲೂಕು, ಕಸ್ಬಾ.
ಹಾಂ, ಕಸ್ಬಾ. ಹಾಂ, ತುಮಕೂರು ಜಿಲ್ಲೆ, ಹಾಂ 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 ಸರ್ ನೀವು ಇದು ಇದು ಏನು ಗಿಡಗಳನ್ನ ನಾಟಿ ಮಾಡಿದ್ದೀರಾ, ಎಷ್ಟು ಗಿಡ ಹಾಕಿದ್ದೀರಾ ಸರ್?
ಸುರ್ಗೆ ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಕಸ್ಬಾ. ಸೀಬೆ ಗಿಡ ಯೂಟ್ಯೂಬಲ್ಲಿ ನೋಡಿ ಯೂಟ್ಯೂಬಲ್ಲಿ ನೋಡಿ ತರಿಸಿದ್ದು, ತರಿಸಿ ಮಾಡಿ ನಾಟಿ ಮಾಡಿದ್ದು.
ಹಾಂ, ಯೂಟ್ಯೂಬಲ್ಲಿ ನೋಡಿದ್ದಾ? ಹಾಂ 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 ಎಷ್ಟು ದಿನ ಆಯಿತು ಸರ್ ನಾಟಿ ಮಾಡಿ?
ನಾಟಿ ಮಾಡಿ ಹಳೆ ಒಂದು ಏಳು ಎಂಟು ತಿಂಗಳಾಯ್ತು.
ಏಳೆಂಟು ತಿಂಗಳಾಗ್ತಾ ಬಂತು. ಹ್ಞೂ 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 ಹೇಗೆ ಬಂದಿದ್ರ ನಮ್ಮ ನರ್ಸರಿಗೆ ಬಂದಿದ್ರಲ್ಲ, ಹೇಗೆ ಅನ್ನಿಸ್ತು ನಮ್ಮ ತೋಟ ಎಲ್ಲ ನೋಡಿ?
ಮಾ
ನಿಮ್ಗೇನು ಸೀಬೆ ಗಿಡ, ಸೀಬೆ ಬೆಳೆ ತುಂಬ ವಸ್ತು ನಿಮಗೆ.
ಸೀಬೆ ಸೀಬೆ ಮಾಡಲೇಬೇಕು ಅಂತಲೇ ಯೂಟ್ಯೂಬಲ್ಲಿ ನೋಡಿ ಬಂದು ನಿಮ್ಮ ತೋಟದ ನಿಮ್ಮ ನರ್ಸರಿಗೆ ಬಂದು ನೋಡ್ಕೊಂಡು ತಗೊಂಬಂದು ಹಾಕಿ ಬೆಳೆಸಿರೋದು.
ಹಾಂ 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 ಏನು ಅನ್ನಿಸ್ತಿದೆ ಸರ್ ಇಷ್ಟು ದಿವಸದ ನಮ್ಮ ಎಕ್ಸ್ಪೀರಿಯನ್ಸು?
ಎಲ್ಲ ಚೆನ್ನಾಗಿದೆ, ನಾವು ಮಾಡ್ತಾಯಿದ್ದೀವಿ, ನಾ ನೋಡಬೇಕು.
ಹಾಂ ಹಾಂ
ಈಗ ಈಗ ಇಂಪ್ರೂವ್ಮೆಂಟ್ ಆಗಿರೋದು ಎಂಟು ತಿಂಗಳಲ್ಲಿ ಅಲ್ವಾ, ನಾವು ವರ್ಷ ಬೇಕು ನೋಡಬೇಕು.
ಹಾಂ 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 ಅಲ್ಲ, ಗಿಡದ ಬೆಳವಣಿಗೆ ಆಗಲಿ, ಅದ್ರಲ್ಲಿ ಹೂವು ಪೀಚ್ ಚೆನ್ನಾಗಿ ಬರ್ತಾ ಇದಾವ?
ಚೆನ್ನಾಗಿ ಚೆನ್ನಾಗಿ ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ, ಫೈನಾಗಿ ಬರ್ತಾಯಿದೆ.
ಹಾಂ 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 ಹ್ಞೂ ಮತ್ತು ನಮ್ಮ ಕಡೆಯಿಂದ ಮೇಂಟೆನೆನ್ಸ್ ಎಲ್ಲ?
ಮೇಂಟೆನೆನ್ಸು ಪರವಾಗಿಲ್ಲ.
ಹ್ಞೂ ಏನೇನು ಕೊಡ್ತಿದ್ದೀರಾ ಡೇ ಇದಕ್ಕೆ ಗೊಬ್ಬರ ಎಲ್ಲ ಏನು ಕೊಟ್ಟಿದ್ದೀರಾ?
ಗೊಬ್ಬರ ನಾಟಿ ಗೊಬ್ಬರ ಹಾಕಿದ್ದೀವಿ, ಇನ್ನು ಏನು ಇದ್ರದ್ದು ಸೀಮೆ ಗೊಬ್ಬರ ಏನು ಹಾಕಿಲ್ಲ, ಇನ್ನು ಇನ್ನು ಹಾಕಬೇಕು ಅಂತ ನೀವು ಹೇಳಿದ್ರೆ ನಾವು
ಹಾಂ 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 ಸ್ಟಾರ್ಟಿಂಗಲ್ಲಿ ನಾಟಿ ಮಾಡ್ಬೇಕಾದ್ರೆ ಹಾಕಿದ್ರಲ್ಲ, ನಾಟಿ ಮಾಡ್ಬೇಕಾದ್ರೆ ಹಾಕಿದ್ದೀರಾ.
ಹ್ಞೂ ಸ್ವಲ್ಪ ಹಾಕಿದ್ದು.
ಈಗ ಈಗ ನೆಕ್ಸ್ಟ್ ಈಗ ಬೆಳೆಗೆ ಬಿಡೋದ್ರಿಂದ ಇವಾಗ ಒಂದು ರೌಂಡು ಸೀಮೆ ಗೊಬ್ಬರ ಕೊಡಬೇಕಾಗತ್ತೆ.
ಹ್ಞೂ,
ಮತ್ತು ಒಂದು ಸ್ವಲ್ಪ ಹಿಂಡಿಗಳು ಎಲ್ಲ ಹೇಳ್ತೀನಿ ನಿಮ್ಗೆ ಏನೇನು, ಅದಕ್ಕೋಸ್ಕರನೇ ಬಂದಿದ್ದೀನಿ ಇವತ್ತು ವಿಸಿಟು.
ಅದೇ ಬೇವಿನ ಹಿಂಡಿ ಹಾಕಿದ್ದು ಮುಂಚೆ ಸ್ಟಾರ್ಟಿಂಗಲ್ಲಿ.
ಹಾಕಿದ್ರಿ, ಈಗ ಏನೇನು ಕೊಡಬೇಕು ಅಂತ ಎಲ್ಲ ಕಂಪ್ಲೀಟ್ ನಾನು ಮಾಹಿತಿ ಹೇಳ್ತೀನಿ.
ಹ್ಞೂ,
ಸೊ ಅದ್ರ ಪ್ರಕಾರ ಮಾಡ್ತಾ ಹೋಗ್ರಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಯಿಗಳು ಬಿಟ್ಟಿದ್ದಾವೆ, ಎಷ್ಟು ಚೆನ್ನಾಗಿ ಕಾಯಿ ಕಚ್ಚಿದೆ ಅಂದರೆ ಒಂದೊಂದು ಗಿಡಕ್ಕೆ ಸರಿ ಸುಮಾರು ನೂರು ನೂರೈವತ್ತು ಪೀಚು. ಸರ್ ಇದು ಸ್ಟಾರ್ಟಿಂಗಿಂದನೂ ಪೀಚ್ಗಳು ಚೆನ್ನಾಗಿ ಬಿಡ್ತಿದಾವ?
ಹಾಂ, ಬಿಡ್ತಾಯಿದ್ದೆ ಬಿಡ್ತಾಯಿದ್ದು ಎಲ್ಲ ಕಿತ್ತಾಕ್ತಿದ್ದು, ಈಗ ಹಂಗೆ ಬಿಟ್ಟಿದ್ದೀವಿ.
ಹಾಂ ಹಾಂ
ಕೇಳು ಸ್ವಲ್ಪ ಕೇಳಬೇಕು ಅಂತ ನೀವು ಹೇಳಿದ್ರೆ ನೀವು ಕಿತ್ತಾಕ್ತೀವಿ ಅಷ್ಟೇ.
ಇಲ್ಲ ಇಲ್ಲ ಕಿತ್ತಾಕಿ ಸ್ವಲ್ಪ ಒಂದೊಂದು ಗಿಡಕ್ಕೆ ಒಂದು ನಾಲ್ಕು ಐದು ಕಾಯಿ ಮಾತ್ರ ಶಾಂಪಲ್ಗೆ ಬಿಡೋಣ.
ಹ್ಞೂ ಹ್ಞೂ
ಯಾಕಂದ್ರೆ ಇನ್ನೂ ಗಿಡ ಡೆವಲಪ್ಮೆಂಟ್ ಬರಲಿ. ಯಾಕೆಂದರೆ ಇವಾಗ ನೀವು ನಾಲ್ಕೈದು ಕಾಯಿ ಇವಾಗ ಜಾಸ್ತಿ ಬೆಳೆ ಬಿಟ್ಟರೆ ಏನಾಗುತ್ತೆ ಅಂದರೆ ಗಿಡ ಇನ್ನೂ ಬೆಳವಣಿಗೆ ಡೌನ್ ಆಗುತ್ತೆ. ಚೆನ್ನಾಗಿ ಬಂದಿದೆ ಬೆಳವಣಿಗೆ, ನಿಮ್ಮ ಹೈಟ್ ಬಂದಿದ್ದಾವೆ ಗಿಡಗಳು.
ಅದೇ ಇಂಪ್ರೂವ್ಮೆಂಟ್. ಹ್ಞೂ,
ನೀವು ನೋಡ್ಬೋದು ಸ್ನೇಹಿತರೆ ಎಷ್ಟು ಚೆನ್ನಾಗಿ ಬಂದಿದೆ, ನೀಟಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಅದರಿಂದ ನೀವು ನೋಡ್ಬೋದು ಎಷ್ಟು ನೀಟಾಗಿ ಮೇಂಟೈನ್ ಆಗಿದೆ ಅಂತ. ಅದ್ರ ಜೊತೆಗೆ ಇವರು ಇದು ಬೇರೆ ಕಡೆ ಸಮಗ್ರ ಕೃಷಿಗಾರರು ಇವರು, ಬರೀ ಇದೊಂದೇ ಅಂತಲ್ಲ, ತುಂಬ ನೋಡಿ ಅಲ್ಲಿ ನುಗ್ಗೆ ಬೆಳೆದಿದ್ದಾರೆ, ಇಲ್ಲಿ ಹಾಗಲಕಾಯಿ ಬೆಳೆದಿದ್ದಾರೆ, ನೀವು ನೋಡ್ಬೋದು. ಸೊ ತುಂಬ ಥರ ಬೆಳೆದಿದ್ದಾರೆ, ಎಲ್ಲ ಥರನೂ ಮಾಡ್ತಾ ಇದ್ದಾರೆ. ಇದು ಇನ್ನೂ ಎಕ್ಸ್ಟೆಂಡ್ ಕೂಡ ಮಾಡ್ತಾರೆ. ಈಗ ಸದ್ಯಕ್ಕಂತೂ ಇದು ಟ್ರಯಲ್ ಥರ ಹಾಕಿರೋದು. ಸರ್ ಇದು ಎಷ್ಟು ಗಿಡ ಹಾಕಿದ್ದೀರಾ ಸರ್ ಈ ಟೋಟಲ್ಲು?
ಒಂದು ಎಕರೆಗೆ ಹಾಕಿರೋದು ಏಳ್ನೂರು ಚಿಲ್ಲರೆ ನಾನು.
ಏಳ್ನೂರು ಚಿಲ್ಲರೆ ಗಿಡ ಕೂತಿದೆ ಸರ್.
ಹ್ಞೂ,
ಗಿಡ ಇದು ಸಾಲಿಂದ ಸಾಲಿಗೆ ಗಿಡದಿಂದ ಗಿಡಕ್ಕೆ ಎಷ್ಟು ಹಾಕಿದ್ದೀರಾ ಸರ್ ಇದು?
ಎಂಟಡಿ ಐದಡಿ.
ಎಂಟಡಿ ಐದು ಅಡಿ.
ಹ್ಞೂ,
ನೋಡಿ ಒತ್ತಾಗುತ್ತೆ ಅಂತ ಅನ್ಕೊಂಡಿದ್ರಿ, ಇವಾಗ ಏನು ಅನ್ನಿಸ್ತಿದೆ? ಸ್ವಲ್ಪ ದೂರ ದೂರ ಇದೆಯಲ್ಲ, ಯಾಕೆಂದ್ರೆ ಕಟ್ ಮಾಡೋದ್ರಿಂದ ಏನು ತೊಂದರೆ ಇಲ್ಲ.
ದೂರ. ಹ್ಞೂ,
ಸೊ ನೀವು ಗಿಡನ ಕಂಟಿನ್ಯೂಸ್ ಆಗಿ ಪ್ರೂನಿಂಗ್ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ಮತ್ತು ನೋಡಿ ಇವ್ರದ್ದು ಹಳ್ಳಿ ಭಾಗ ಆಗಿರೋದ್ರಿಂದ ಸೊ ಇದು ಚೆನ್ನಾಗಿ ಇಲ್ಲಿ ಜೇನುನೊಣಗಳು ಬರ್ತಾ ಇದಾವೆ.
ಅದೇ ಅದೇ ಕಟ್ ಕಟ್ ಮಾಡಬೇಕಲ್ಲ.
ಇದು ಪಾಲಿನೇಷನ್ ಆಗುತ್ತೆ. ನಾನು ಎಲ್ಲರಿಗೂ ಹೇಳೋದು ಇಷ್ಟೇನೆ, ಇದರಲ್ಲಿ ಪಾಲಿನೇಷನ್ಗೆ ಗಂಡು ಗಿಡ ಹೆಣ್ಣು ಗಿಡ ಅಂತಕ್ಕಂಥದ್ದು ಏನು ರೂಲ್ಸ್ ಇಲ್ಲ. ನಾನು ಇಲ್ಲೇ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಒಂದೇ ಗಿಡದಲ್ಲಿ ಒಂದೇ ಜಾಗದಲ್ಲಿ ಗಂಡು ಹೆಣ್ಣು ಇದೆ. ಇದು ಮಧ್ಯದಲ್ಲಿ ಇದೆಯಲ್ಲ, ಇದು ಹೂವು ಅರಳಿರ್ತಕ್ಕಂಥದ್ದು ಹೆಣ್ಣು ಹೂವು. ಆ ಕಡೆ ಈ ಕಡೆ ಇನ್ನೇನು ಅರಳಕ್ಕೆ ರೆಡಿ ಆಗಿರ್ತಕ್ಕಂಥವು ಗಂಡು ಹೂವು. ಸೊ ಪಾಲಿನೇಷನ್ ಅಂತಕ್ಕಂಥದ್ದು ಇದರಲ್ಲೇ ಆಗುತ್ತೆ. ಸೊ ಇದಕ್ಕೇನು ಗಂಡು ಗಿಡ ಹೆಣ್ಣು ಗಿಡ ಅಂತ ಏನು ಕಂಡೀಷನ್ಸ್ ಇಲ್ಲ. ಅದಕ್ಕೆ ಇಷ್ಟೊಂದು ಕಾಯಿ ಕಚ್ಚೋದು ಕೂಡ, ಕಾಯಿ ಎಲ್ಲಾನು ಕಚ್ಚುತ್ತೆ ನೋಡಿ, ಕಾಯಿ ಉದುರೋದಾಗ್ಲಿ ಏನೂ ಆಗಲ್ಲ. ಇದು ಬಂದು ತೈವಾನ್ ಲೈಟ್ ಪಿಂಕ್ ಗಿಡಗಳಿದು. ಸರಿ ಸುಮಾರು ಏಳರಿಂದ ಏಳುವರೆ ತಿಂಗಳು ಪ್ರಾಯದ ಗಿಡಗಳು. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಬೆಳೆದಿದ್ದಾರೆ, ನೀಟಾಗಿ ಕೂಡ ಇಟ್ಕೊಂಡಿದ್ದಾರೆ ತೋಟನ. ಸೊ ಸೊ ಈಗ ಒಂದು ಕಾಯಿ ಕೂಡ ಕಿತ್ತಿದೀವಿ, ಅದನ್ನು ಒಂದು ಕಟ್ ಮಾಡಿ ತೋರಿಸ್ತೀವಿ. ಸೊ ನೋಡಿ, ನಮ್ಮ ಕಡೆಯಿಂದ ತಗೊಂಡ್ರೆ ಗಿಡಗಳು ಇದೇ ರೀತಿನೇ ಡೆವಲಪ್ಮೆಂಟ್ ಬರುತ್ತೆ, ಇದೇ ರೀತಿನೇ ನಿಮ್ಮ ಹೂವು ಪೀಚೆಲ್ಲ ಆಗುತ್ತೆ ನಿಮಗೆ. ಸೊ ಯಾವುದೇ ಗಿಡದಲ್ಲಿ ನಿಮಗೆ ವ್ಯತ್ಯಾಸ ಆಗೋದಿಲ್ಲ. ನೋಡಿ, ಎಲ್ಲ ಗಿಡಗಳು ಒಂದು ಸಮಕ್ಕೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂದರೆ, ಸೊ ಕಸ್ಟಮರ್ ಕೂಡ ಖುಷಿಯಾಗಿದ್ದಾರೆ. ಪಾಪ ಅವ್ರಿಗೆ ಕ್ಯಾಮ್ರಾ ಫೇಸ್ ಮಾಡೋಕೆ ಅಷ್ಟೊಂದು ಇದಿಲ್ಲ, ಹೆಸಿ ಹೆಸಿಟೇಷನ್ ಮಾಡ್ತಿದ್ದಾರೆ ಅಂಥದ್ರಲ್ಲೂ ಮಾತಾಡಿದ್ರು ಸ್ವಲ್ಪ. ಸೊ ಅವ್ರು ನೋಡಿ ಈಗ ಮೊಗ್ಗು ಕೀಳ್ತಿದ್ದಾರೆ. ಕಿತ್ತಾಕಿ ಸರ್, ಎಷ್ಟು ಮೊಗ್ಗು ಸಿಗುತ್ತೆ ನೋಡೋಣ.
ಬೇಜಾನಿದೆ ಬಿಡಿ.
ಹ್ಞೂ, ಇದನ್ನ ಕೀಳಬೇಕು ಅಂದರೆ ಈಗ ಒಂದು ಹತ್ತು ನಿಮಿಷ ಟೈಮ್ ಬೇಕು ಇದಕ್ಕೆ. ಯಾಕೆಂದರೆ ಒಂದು ಒಂದು ಕೊಂಬೆನಲ್ಲೇ ಏನಿಲ್ಲ ನೋಡಿ ಸ್ನೇಹಿತರೆ, ಎಷ್ಟು ಮೊಗ್ಗು ಬಿಡ್ತಾ ಇದೆ ಅಂದರೆ ತುಂಬ ಮೊಗ್ಗುಗಳು ಬಿಡ್ತಾ ಇದ್ದಾವೆ. ಸರಿನಾ ಸರ್? ಈಗ ಒಂದು ಕಾಯಿ ಕಟ್ ಮಾಡಿ, ಅವೆಲ್ಲ ಕಾಯಿ ಕಿತ್ರಲ್ಲ ಅದು, ಕಾಯಿ ಕಟ್ ಮಾಡಿ ತೋರಿಸಿ ಸರ್ ಒಂದು ಯಾವ ಥರ ಬರುತ್ತೆ ಅಂತ.
ಹ್ಞೂ,
ನೋಡಿ ಸ್ನೇಹಿತರೆ, ಈಗ ಒಂದು ಕಾಯಿ ಕಟ್ ಮಾಡ್ತಾರೆ ನಮ್ಮ ಕಸ್ಟಮರು. ನೋಡಿ ಸ್ನೇಹಿತರೆ, ಹಿಂಗೆ ಇಟ್ಕೊಳ್ಳಿ. ಇದು ಒಂದು ಕುಂಬಳಕಾಯಿ ಗಾತ್ರಕ್ಕೆ ಬಂದಿದೆ, ಸಣ್ಣದೊಂದು ಕುಂಬಳಕಾಯಿ ಬರುತ್ತಲ್ಲ ಆ ಗಾತ್ರಕ್ಕೆ ಬಂದಿದೆ. ನೀವು ನೋಡ್ಬೋದು ಎಷ್ಟು ಶೈನಿಂಗ್ ಇದೆ, ಎಷ್ಟು ಗ್ಲೇಸಿಂಗ್ ಇದೆ. ಒಂದು ಅರ್ಧ ಕೆ ಜಿ ಇಲ್ವಾ ಸರ್ ಇದು? ಅರ್ಧ ಕೆ ಜಿ ಮೇಲೆ ಐತೆ.
ಅರ್ಧ ಕೆ ಜಿ ಐತೆ,
ಇದು ಇವ್ರದೇ ತೋಟದ್ದು ಮೊದಲನೇ ಸ್ಯಾಂಪಲ್ ಕಾಯಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಶೈನಿಂಗ್ ಬಂದಿದೆ ಅಂತ. ಸೊ ಇದನ್ನು ನಿಮ್ಮ ಮುಂದೆನೇ ಕಶ ನಾವು ಕಟ್ ಮಾಡಿ ತೋರಿಸ್ತೀವಿ. ಕಟ್ ಮಾಡಿ ಸರ್, ಈ ಕಡೆ ಈ ಕಡೆ ತೆಗೆದ್ಬಿಟ್ಟು ಇರಿ, ನಾನೇ ಕಟ್ ಮಾಡ್ತೀನಿ. ಬನ್ನಿ ಇಲ್ಲಿ ಕ್ಯಾಮ್ರಾ ಹಿಡೀರಿ.
ನೀವೇ ಕಟ್ ಮಾಡಿ.
ನೋಡಿ ಸ್ನೇಹಿತರೆ, ಇದು ಬಂದು ತೈವಾನ್ ಲೈಟ್ ಪಿಂಕು. ಇದನ್ನು ಸೂಪರ್ ಗೋಲ್ಡ್ ಅಂತಲೂ ಕರೀತಾರೆ. ತಿಳಿ ಪಿಂಕ್ ಇರುತ್ತೆ, ಚೆನ್ನಾಗಿ ಮೆಚೂರ್ ಆಗಿದೆ. ಇದು ನೀವು ನೋಡ್ತಿರೋದು ಇದು ಬಂದು ತುಂಬ ಚೆನ್ನಾಗಿ ಮೆಚೂರ್ ಆಗಿರ್ತಕ್ಕಂಥ ಕಾಯಿ ಇದು, ಸರಿನಾ? ಸೊ ಇದು ತೈವಾನ್ ಲೈಟ್ ಪಿಂಕ್ ಅಂತಾರೆ ಇದನ್ನು. ತಿನ್ನೋಕ್ಕೆ ತುಂಬ ಕೊಬ್ಬರಿ ಬೆಲ್ಲ ಇದ್ದಂಗೆ ಇರುತ್ತೆ. ಹ್ಞೂ ನೋಡಿ ಸ್ನೇಹಿತರೆ, ನೋಡೋಕೆ ಇಷ್ಟು ದಪ್ಪ ಇದ್ರು ಸಹಿತ ತುಂಬ ಲೈಟ್ ಕಲರು, ತುಂಬ ಲೈಟ್ ಪಿಂಕ್ ಇದೆ. ಇದು ಬೀಜ ನೀವು ನೋಡ್ಬೋದು, ಬೀಜ ಎಷ್ಟು ಕಡಿಮೆ ಇದೆ ಅಂದರೆ ಬೀಜ ನೋಡಿ ಇಲ್ಲಿ ಒಂದು ಲೇಯರ್ ಇದೆ. ಮತ್ತೆ ಈ ತಿರುಳು ಇರುತ್ತಲ್ಲ, ಈ ತಿರುಳು ಪ್ರಮಾಣ ಅಂತಕ್ಕಂಥದ್ದು ತುಂಬಾ ಜಾಸ್ತಿ ಇರುತ್ತೆ. ಸೊ ಮೇಯ್ನು ಈ ಸೀಬೆದು ಏನು ಪ್ಲಸ್ ಪಾಯಿಂಟ್ ಅಂದ್ರೆ ತಿರುಳು ಜಾಸ್ತಿ ಬರುತ್ತೆ. ತಿನ್ನೋ ಭಾಗ ಇರುತ್ತಲ್ಲ, ಈ ತಿನ್ನೋ ಇದೆಲ್ಲ ತಿರುಳು, ತಿರುಳು ಭಾಗ ಜಾಸ್ತಿ ಇರುತ್ತೆ, ತಿಳಿ ಪಿಂಕ್ ಇರುತ್ತೆ. ನೋಡಿ ಇಷ್ಟು ತಿಳಿ ಪಿಂಕ್ ಇರುತ್ತೆ. ಇದು ಕಂಪ್ಲೀಟ್ ಮೆಚೂರ್ ಆಗಿರ್ತಕ್ಕಂಥ ಕಾಯಿ, ಇಷ್ಟು ತಿಳಿ ಪಿಂಕ್ ಇದೆ. ಸೊ ಇದೇ ರೀತಿ ನಿಮಗೆ ತೈವಾನ್ ಲೈಟ್ ಪಿಂಕು ಡಾರ್ಕ್ ಬಂತು ಅಂದ್ರೆ ಅದು ಚೇಂಜ್, ಅದು ಅರ್ಕ ಕಿರಣ್ ಅಂತಾರೆ ಅದನ್ನ. ಸೊ ಇದು ಸೈಜ್ ಕೂಡ ಚೆನ್ನಾಗಿ ಬರುತ್ತೆ, ಜೊತೆಗೆ ತಿರುಳು ಜಾಸ್ತಿ ಇರುತ್ತೆ, ತಿನ್ನಕ್ಕೂ ಚೆನ್ನಾಗಿರುತ್ತೆ. ನಾನು ಇವಾಗ ಒಂದು ಕಸ್ಟಮರ್ ಕೊಡ್ತೀನಿ, ಅವ್ರ ತೊಟ್ಟದ್ದು ಅವ್ರಿಗೆ ತಿನ್ನಿಸ್ತಾ ಇದ್ದೀವಿ. ಆಲ್ರೆಡಿ ತಿಂದಿದ್ದೀರಲ್ವಾ ಸರ್ ಕಾಯಿಗಳು?
ತಿಂದು ತಿಂದು ತಿಂದಿದ್ದು ತಿಂದಿದ್ದು
ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ನಾವು ಕೊಟ್ಟರೆ ಗಿಡ ಕಾಯಿ ಕಿತ್ತು ತಿನ್ನೋದಂದ್ರೆ ಭಾಳ ಖುಷಿ ಆಗುತ್ತೆ ನಮಗೆ. ನೋಡಿ ಸ್ನೇಹಿತರೆ, ಒಂದು ಟೇಸ್ಟ್ ಮಾಡಿ ನೋಡ್ತೀನಿ ಈಗ. ಹ್ಞೂ ಹ್ಞೂ
ಭಾರಿ ಟೇಸ್ಟ್ ಆಗೈತೆ,
ಎಕ್ಸಲೆಂಟ್ ಆಗಿದೆ ಅಲ್ವಾ ಸರ್?
ಭಾರಿ ಚೆನ್ನಾಗಿದೆ,
ನೀವು ಮಾಮೂಲಿ ಸೀಬೆಗೂ ಈ ಸೀಬೆಗೂ ಏನು ಅನ್ನಿಸ್ತು ಸರ್ ವ್ಯತ್ಯಾಸ? ಆಯ್ತಲ್ವಾ ವ್ಯತ್ಯಾಸ?
ವ್ಯತ್ಯಾಸ ಆಯ್ತು.
ಮಾಮೂಲಿ ಸೀಬೆ ನಿಮಗೆ ಗಟ್ಟಿ ಬರುತ್ತೆ, ಮಾಮೂಲಿ ಸೀಬೆ ನಿಮ್ಗೆ ಗಟ್ಟಿ ಬರುತ್ತೆ, ಹಾಂ, ಮತ್ತು ಬೀಜನೂ ಕಮ್ಮಿ.
ಸ್ವಲ್ಪ ಗಟ್ಟಿ ಬರುತ್ತೆ, ಇದು ಮೆದುವು ಇರುತ್ತೆ. ಹ್ಞೂ, ಬೀಜನೂ ಕಮ್ಮಿ, ಬೀಜ ಫುಲ್ ಇರುತ್ತೆ ಬಿಡಿ ಮಾಮೂಲಿ ಸೀಬೆ.
ಹ್ಞೂ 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 ಹ್ಞೂ
ಇದು ಭಾರಿ ಲೈಟ್ ಆಗೈತೆ ಬೀಜ.
ಮತ್ತು ಕೊಬ್ಬರಿ ತಿನ್ನಂಗೆ ಆಗ್ತಿದೆ ಸ್ನೇಹಿತರೆ.
ಹ್ಞೂ, ಭಾರಿ ಚೆನ್ನಾ ಚೆನ್ನಾಗಿದೆ.
ನೋಡಿ ಚೆನ್ನಾಗಿದೆ. ನಾವು ಕೊಟ್ಟಿರ್ತಕ್ಕಂಥ ಗಿಡದಲ್ಲಿ ಬೆಳೆದು ಈ ಥರ ಕಾಯಿ ತಿನ್ನೋದಿದೆಯಲ್ಲ, ಭಾಳ ಖುಷಿ ಆಗುತ್ತೆ. ಸೊ ಇದ್ರ ಈ ಮಟ್ಟಕ್ಕೆ ತರಕ್ಕೆ ನಮ್ಮದು ನಮ್ಮ ಎಫರ್ಟು ತುಂಬ ಇದೆ, ರೈತರ ಎಫರ್ಟು ತುಂಬ ಇದೆ. ರೈತರಿಗೆ ನಾವು ಹೇಳ್ದಂಗೆ ಚಾಚು ತಪ್ಪದಲ್ಲೇ ದಯವಿಟ್ಟು ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಬರೀ ಏಳರಿಂದ ಎಂಟು ತಿಂಗಳಿಗೆ ನಾವು ಸ್ಯಾಂಪಲ್ ಕಿತ್ಕೊಂಡು ತಿಂತಾ ಇದ್ದೀವಿ. ನೀವು ಖಂಡಿತವಾಗ್ಲೂ ಇದನ್ನು ತಗೋಬೋದು. ನಿಮ್ಮದು ಸೀಡ್ಲಿಂಗ್ ಸೆಲೆಕ್ಷನಲ್ಲಿ ಮಾತ್ರ ನೀವು ವ್ಯತ್ಯಾಸ ಆಗಕ್ಕೆ ಹೋಗ್ಬೇಡ್ರಿ. ಈ ಥರ ಗಿಡಗಳನ್ನ, ಈ ಥರ ಮೊಗ್ಗು ಪೀಚು ಎಲ್ಲ ಪ್ರತಿಯೊಂದು ಬರ್ತಾ ಇರ್ತವೆ. ಮೇಂಟೆನೆನ್ಸ್ ಎಲ್ಲದಕ್ಕಿಂತ ಹೆಚ್ಚಾಗಿ ಮೇಂಟೆನೆನ್ಸ್ ಇಂಪಾರ್ಟೆಂಟು. ಸೊ ಗಿಡ ಎಲ್ಲರೂ ಕೊಡ್ತಾರೆ, ನಾನು ಕೊಡ್ತೀನಿ, ಎಲ್ಲ ನರ್ಸರಿಯಲ್ಲೂ ಗಿಡ ಸಿಗುತ್ತೆ. ಬಟ್ ಮಾರ್ಗದರ್ಶನ ಅಂತಕ್ಕಂಥದ್ದು ಕರೆಕ್ಟ್ ಟೈಮ್ಗೆ ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳೋದು ನಮ್ಮ ಆರಾಧ್ಯ ನರ್ಸರಿಲಿ ತುಂಬ ಹೇಳ್ತಿದ್ದೀವಿ. ಸೊ ನಮ್ಮ ಆರಾಧ್ಯ ನರ್ಸರಿದು ನೀವು ಎಲ್ಲೇ ಯಾವುದೇ ಈ ಕಸ್ಟಮರ್ದಾಗಲಿ ಯಾವುದೇ ಕಸ್ಟಮರ್ದಾಗಲಿ ನೀವು ನಮಗೆ ನಂಬರ್ ಕೇಳಿದ್ರೆ ನಾವು ಕೊಡೋಕ್ಕೆ ಯಾವಾಗಲೂ ಸಿದ್ಧ. ಯಾಕೆಂದರೆ ನಾವು ಅಷ್ಟು ಚೆನ್ನಾಗಿ ಸರ್ವಿಸ್ ಕೊಡ್ತಿರೋದ್ರಿಂದ ನಾವು ನಂಬರ್ ಕೊಡೋಕ್ಕೆ ಹೆಸಿಟೇಟ್ ಮಾಡಲ್ಲ. ಅಥವಾ ನೀವು ಅಡ್ರೆಸ್ ಕೇಳಿದ್ರೆ ಯಾವುದೇ ಅಡ್ರೆಸ್ ಯಾವ ಊರಲ್ಲಿ ಯಾವ ಅಡ್ರೆಸ್ ಬೇಕಾದ್ರೂ ಕಳ್ಸೋಕೆ ರೆಡಿ. ಯಾಕೆಂದರೆ ನಮಗೆ ನಾವು ಕೊಡ್ತಕ್ಕಂಥ ಸರ್ವಿಸು, ನಾವು ಕೊಡ್ತಕ್ಕಂಥ ಗಿಡದಲ್ಲಿ ಕಾನ್ಫಿಡೆನ್ಸ್ ಇರೋದ್ರಿಂದ ನಾವು ಎಲ್ಲೂ ಏನು ಮುಚ್ಚುಮರೆ ಅಥವಾ ಟ್ರಾನ್ಸ್ಪರೆನ್ಸಿ ಅಂತಕ್ಕಂಥದ್ದು ಏನಿದೆ ಅದನ್ನು ನಾವು ಮೇಂಟೈನ್ ಮಾಡ್ತೀವಿ. ಸೊ ನೋಡಿ, ಇದು ಬಂದು ಸರಿಸುಮಾರು ಒಂದು ನಮ್ಮ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕ್ದು. ನನ್ನ ಪ್ರಕಾರ ಗುಬ್ಬಿ ತಾಲೂಕಲ್ಲಿ ಎಲ್ಲೂ ಬೆಳೆದಿಲ್ಲ, ನಾನು ಸ್ವಂತವಾಗಿ ಬೆಳೆದಿದ್ದೀನಿ, ಇನ್ನೊಬ್ಬರು ಬೆಳೆದಾರೆ, ಇದು ಇವ್ರು ಮೂರನೇವ್ರು ಬೆಳೀತಿರೋದು. ಸೊ ತುಂಬ ಚೆನ್ನಾಗೇನೋ ಬಂದಿದೆ, ಚೆನ್ನಾಗಿ ಕಾಯಿ ಕೂಡ ಬಿಡ್ತಾ ಇದೆ, ಸೈಜು ಚೆನ್ನಾಗಿ ಬರ್ತಾ ಇದೆ. ಸೊ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂಥ ಇವರಿಗೆಲ್ಲ ಇವಾಗ ನಾನು ನೆಕ್ಸ್ಟ್ ಬೆಳಗ್ಗೆ ಬಿಡೋಕ್ಕೆ ತಯಾರು ಮಾಡ್ತಾ ಇದ್ದೀನಿ. ಒಂದಷ್ಟು ಪಾಯಿಂಟ್ಸ್ ಹೇಳ್ತೀನಿ. ನೆಕ್ಸ್ಟು ನಾವು ಬೆಳಗ್ಗೆ ಈಗ ಸರಿಸುಮಾರು ಒಂದು ಎರಡು ತಿಂಗಳಾದ್ಮೇಲೆ ಇದನ್ನು ಬೆಳಗ್ಗೆ ಬಿಡ್ತೀವಿ, ಕಟಿಂಗ್ಸ್ ಹಾಕಿ. ಗಿಡ ಏನೋ ಬೆಳವಣಿಗೆ ಚೆನ್ನಾಗಿ ಬಂದಿದೆ, ಪ್ರೂನಿಂಗು ಚೆನ್ನಾಗಿ ಬಂದಿದೆ. ಸರ್, ನಾನು ಲಾಸ್ಟ್ ಟೈಮ್ ಬಂದು ನಿಮಗೆ ಪ್ರೂನಿಂಗ್ ಹೇಳ್ಕೊಡಕ್ಕೆ ಬಂದಾಗ ಗಿಡ ಎಲ್ಲ ಒಂಟಿಯಾಗಿ ಸಿಂಗಲ್ ಆಗಿ ಮೇಲಕ್ಕೆ ಹಿಂಗಿತ್ತ ಗಿಡ ನಿಮಗೆ ಗುಚ್ಚು ಗುಚ್ಚಾಗಿ.
ಒಂಟೆ ಒಂಟೆ ಸಿಂಗ್ ಸಿಂಗಲ್ ಆಗಿದ್ದು, ಗುಚ್ಚು ಗುಚ್ಚಾಗಿರ್ಲಿಲ್ಲ, ಸಿಂಗ್ ಸಿಂಗಲ್ ಆಗಿತ್ತು.
ಹಾ
ಕಟ್ ಮಾಡಿದ್ಮೇಲೆ ಎಲ್ಲ ಚೆನ್ನಾಗಿ ಫಾಲೋ ಅಪ್ ಮಾಡಿ.
ನಾನು ಬಂದು ಪ್ರೂನಿಂಗ್ ತೋರಿಸ್ಕೊಟ್ಟೆ ಸ್ನೇಹಿತರೆ. ನಾನು ಬಂದು ಪ್ರೂನಿಂಗ್ ತೋರಿಸ್ಕೊಟ್ಮೇಲೆ ಎಷ್ಟು ಚೆನ್ನಾಗಿ ಅವ್ರು ಪ್ರೂನಿಂಗ್ ಮಾಡಿದ್ದಾರೆ ಅಂದ್ರೆ, ಸೊ ಹೇಳ್ತಿದ್ದೀನಲ್ಲ, ನೀವು ಲಾಸ್ಟ್ ಟೈಮ್ ನಾನು ಇಲ್ಲೇ ಒಂದು ವಿಡಿಯೋ ಅಟ್ಯಾಚ್ ಮಾಡ್ತೀನಿ. ಈ ಗಿಡ ಈ ಸೊಸಿದ ಆಕ್ಚುಲಿ ವಿಡಿಯೋ ಮಾಡಿದೆ ಅವತ್ತು ನನಗೆ ಸಮಾಧಾನ ಆಗ್ಲಿಲ್ಲ. ಯಾಕೆ ಅಂದ್ರೆ ಬ್ರಾಂಚಸ್ಸೇ ಬಂದಿಲ್ಲ, ಎಲ್ಲ ಇಷ್ಟಿಷ್ಟುದ್ದ ಸಿಂಗಲ್ ಕಡ್ಡಿ, ಒಂದೇ ಕಡ್ಡಿ, ಬ್ರಾಂಚಸ್ಸೇ ಓಪನ್ ಆಗಿರ್ಲಿಲ್ಲ. ಅದು ನೋಡಿದ್ರೆ ಬೇಜಾರಾಗೋದು, ಆ ಥರ ಇತ್ತು. ಸೊ ಆ ವಿಡಿಯೋನ ಅಟ್ಯಾಚ್ ಮಾಡ್ತೀನಿ ನಾನು ಇದೇ ವಿಡಿಯೋದಲ್ಲಿ. ಸೊ ಅದನ್ನ ನಾನೇನು ಮಾಡಿದೆ, ಇಮಿಡಿಯೇಟ್ ಬಂದು ಪ್ರೂನಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಟ್ಟು ಹೋದೆ. ಸೊ ಅದಾದ ನಂತರದಲ್ಲಿ ತುಂಬಾ ಚೆನ್ನಾಗಿ ಪ್ರೂನಿಂಗ್ ಮಾಡಿದ್ದಾರೆ. ಕಟ್ ಮಾಡೋದು ಅವ್ರಿಗೂ ಒಂದು ಐಡಿಯಾ ಬಂದಿದೆ. ಇಷ್ಟೇ ಸ್ನೇಹಿತರೆ, ಬೆಳೆಯೋದು ತುಂಬಾ ಕಷ್ಟ ಏನಲ್ಲ. Time to time management, time to time cutting ಚೆನ್ನಾಗಿ ಮಾಡಿದ್ರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಸ್ಪ್ರೇ ಮ್ಯಾನೇಜ್ಮೆಂಟ್ ಮಾಡಿದ್ರು ಚೆನ್ನಾಗಿ ಬರುತ್ತೆ. ಸೊ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ನಾವು ಕೊಟ್ಟಿರ್ತಕ್ಕಂಥ ಗಿಡದಲ್ಲಿ ನಾವೊಂದು ಕಾಯಿ ಕಿತ್ಕೊಂಡು ತಿನ್ನೋದು ಅಂದ್ರೆ ಬಹಳ ಖುಷಿಯಾದ ವಿಚಾರ ಅದು. ಸರ್, ಓವರ್ ಆಲ್ ಏನು ಅನಿಸ್ತು ಸರ್ ನಮ್ದು ನರ್ಸರಿ? ಸಜೆಷನ್ ಮಾಡ್ತೀರಾ ಯಾರಿಗಾರು ತಗೊಳಕ್ಕೆ?
ಏ ಖಂಡಿತ ಖಂಡಿತ ಮಾಡ್ತೀವಿ.
ಹ್ಮ್
ಚೆನ್ನಾಗಿದೆ, ಮಾಡ್ಬೋದು, ಏನು ಅದ್ರಲ್ಲಿ ಏನಿಲ್ಲ, ಲಾಭ ಐತೆ, ಮಾಡ್ಬೋದು.
ಹ್ಮ್
ಇನ್ನು ಅದರಲ್ಲಿ ಇನ್ನು ಏನು ಅಂತಂದ್ರೆ ನಮ್ಗಿನ್ನ ಮಾರ್ಕೆಟಿಂಗ್ ಸಿಕ್ಕಿಲ್ಲ ಒಟ್ಟಿನಲ್ಲಿ.
ಇಲ್ಲ, ನಾವು ಮಾಡೋಣ ಬಿಡಿ ಸರ್, ತಲೆ ಕೆಡ್ಸ್ಕೊಬೇಡಿ.
ಹ್ಮ್
ನನ್ನ ತೋಟದ್ದು ನಿಮ್ಮ ತೋಟದ್ದು ಅಟ್ಯಾಚ್ಮೆಂಟ್ ಮಾಡ್ತೀನಿ, ಯಾಕೆಂದ್ರೆ ಹತ್ರದಲ್ಲಿದ್ದೀರಾ, ದೂರ ಆಗಿದ್ರ ಒಂಥರ.
ಹ್ಮ್ ಹ್ಮ್
ಸರ್, ಮಾರ್ಕೆಟಿಂಗ್ ಅಂತ ಅಂತ ಬಂದಾಗ ಆ, ಇದಕ್ಕೆ ಅಂತಾನೆ ದಲ್ಲಾಳಿಗಳು ಇರ್ತಾರೆ.
ಹ್ಮ್
ಏನಂದ್ರೆ ನಿಮ್ ಜಾಗದಲ್ಲೇ ಬಂದು ಕಟ್ ಮಾಡ್ಕೊಂಡು ಹೋಗ್ತಾರೆ, ಏನಂದ್ರೆ ರೇಟ್ ಕಮ್ಮಿ ಕೊಡ್ತಾರೆ. ನಾವೇ ತಗೊಂಡೋಗಿ ಹಾಕ್ದಾಗ, ಒಂದು ಆಟೋ ಮಾಡ್ಕೊಂಡು ನಾವೇ ತಗೊಂಡೋಗಿ ಒಂದು ನೂರು ಕೆಜಿ ಹಾಕಿದಾಗ ತುಂಬಾ ಚೆನ್ನಾಗಿ ಮಾರ್ಕೆಟಿಂಗ್ ಆಗುತ್ತೆ ನೋಡಿ ಸ್ನೇಹಿತರೆ.
ಅದ ಮಾರ್ಕೆಟಿಂಗ್ ಹೋದ್ರೆ ಗೊತ್ತಾಗುತ್ತೆ ಅದು ಏನು ಅಂತ.
ಹೌದು, ನೀವು ಇನ್ನ ಸದ್ಯಕ್ಕಿನ್ನ ಬೆಳೆಯೋ ಸ್ಟೇಜಲ್ಲಿ ಇದ್ದೀರಾ, ಚೆನ್ನಾಗಿ ಬೆಳೀತಿದ್ದೀರಾ, ಬೆಳೀರಿ. ಇನ್ನೇನ್ ಕಾಯಿ ಇನ್ನೇನ್ ಸ್ಟಾರ್ಟ್ ಆಗುತ್ತೆ, ಕವರ್ ಆಗ್ತೀರಾ ಅನ್ನೋ ಟೈಮಿಗೆ ನೀವು ಸ್ವಲ್ಪ ಮಾರ್ಕೆಟ್ ಫೀಲ್ಡ್ಗೆ ಇಳಿದ್ರೆ ನಿಮ್ಗೆ ಏನು ಅಂತ ಗೊತ್ತಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಸರ್, ಐವತ್ತು ರೂಪಾಯಿ ಸಿಕ್ಕಿದ್ರು ಸ್ನೇಹಿತರೆ ಒಳ್ಳೆ ಲಾಭದಾಯಕ ಬೆಳೆನೇ. ಒಂದು ಕಾಯಿ ಮೇಲೆ ನಿಮ್ಗೆ ಹತ್ತು ರೂಪಾಯಿ ಖರ್ಚು ಬರುತ್ತೆ, ಒಂದು ನಲವತ್ತು ರೂಪಾಯಿ ಲಾಭನೇ ಆಗುತ್ತೆ. ನಿಮ್ಗೆ ಐವತ್ತು ರೂಪಾಯಿಗೆ ಹೋದ್ರು ಲಾಸ್ ಆಗಲ್ಲ. ಖಂಡಿತವಾಗ್ಲೂ ಇದು ಫ್ಯೂಚರ್ ಬೆಳೆ ಇದು. ಯಾಕಂದ್ರೆ ಜನಕ್ಕೆ ಅವೇರ್ನೆಸ್ ಬಂದ್ಬಿಟ್ಟಿದೆ, ನಾವು ಸೀಬೆಕಾಯಿ ತಿಂದರೆ ಚೆನ್ನಾಗಾಗುತ್ತೆ, ವಿಟಮಿನ್ ಸಿ ಇರುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಅಂತ. ನೀವು ನೋಡ್ಬೋದು, ಕೊರೋನಾಗಿನ್ನ ಮುಂಚೆ ಸೀಬೆಕಾಯಿನ ನಾನು ತುಂಬ ಕಡೆ ಹೇಳಿದ್ದೀನಿ, ಸೀಬೆಕಾಯಿನ ಕೊರೋನಾಗಿನ್ನ ಮುಂಚೆ ಏನು ಮಾಡ್ತಿದ್ರು ಅಂದ್ರೆ, ಆ ಬುಟ್ಟಿಲಿ ಇಕ್ಕೊಂಡು ರೋಡಲ್ಲಿ ಕೆಳಗಡೆ ಮಾರ್ತಿದ್ರು. ನಿಮಗೂ ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಬುಟ್ಟಿಲಿ ಇಕ್ಕೊಂಡು ಕೆಳಗಡೆ ಮಾರ್ತಿದ್ರು, ಎರಡು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ ಮಾರ್ತಿದ್ರು. ಬಟ್ ಇವತ್ತು ಆಪಲ್ಗಿನ್ನ ಯಥೇಚ್ಛವಾಗಿ ಆಪಲ್ ಪಕ್ಕದಲ್ಲಿ ಆಪಲ್ ಸರಿ ಸಮಾನವಾಗಿ ಇವತ್ತು ಆ ಸೀಬೆನ ಬೆ ಹಿಟ್ಟಿ ಸೇಲ್ ಮಾಡ್ತಿದ್ದಾರೆ. ಆಪಲ್ ಒಂದು ಪಕ್ಷ ನಿಮಗೆ ನೂರು ರೂಪಾಯಿ ಕೆಜಿ, ನೂರ ಇಪ್ಪತ್ತು ರೂಪಾಯಿ ಕೆಜಿ ಸಿಗ್ಬೋದು. But I will challenge you, ನಿಮಗೆ ನೂರೈವತ್ತು ರೂಪಾಯಿವರೆಗೂ ಅಂಗಡಿಗಳಲ್ಲಿ ಮಾರ್ತಾ ಇದ್ದಾರೆ. ಬೇಕಾದ್ರೆ ಬೆಂಗಳೂರಿಯನ್ಸು ನೀವು ನೋಡ್ಬೋದು, ಯಾವಾಗಾದ್ರು ಬೆಂಗಳೂರಲ್ಲಿ ಯಾವುದೇ ಅಂಗಡಿಗೆ ಹೋದ್ರು ನಿಮಗೆ ತೈವಾನ್ ಸೀಬೆ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಬೆಂಗಳೂರು ಹೈಯೆಸ್ಟ್ ಕನ್ಸಂಪ್ಷನ್ ಮಾಡ್ತಾ ಇದ್ದಾರೆ ತೈವಾನ್ ಸೀಬೆನ. ಸೊ ಐವ ಹೈಯೆಸ್ಟ್ ಕನ್ಸಂಪ್ಷನ್ ಇರೋದ್ರಿಂದ ಅಲ್ಲಿ ನೂರೈವತ್ತು ರೂಪಾಯಿ ಕೆಜಿ, ನೂರ ಎಂಬತ್ತು ಕೆಜಿ, ಇನ್ನೂರು ರೂಪಾಯಿವರೆಗೂ ನಾನು ಕಣ್ಣಾರೆ ನೋಡಿದ್ದೀನಿ. ಸೊ ಬೆಂಗಳೂರಲ್ಲಿ ಮಾರೋದು ರಿಟೈಲಲ್ಲಿ, ಬಟ್ ಹೋಲ್ಸೇಲ್ನಲ್ಲಿ ನಮ್ಮ ಪ್ರಕಾರ ಒಂದು ಅರವತ್ತು ಎಪ್ಪತ್ತು ಎಂಬತ್ತವರೆಗೂ ಹೋಗುತ್ತೆ. ಸೊ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂಥ ಗಿಡಗಳು ಜೊತೆಗೆ ಕ್ವಾಲಿಟಿಗೆ ಇರ್ತಕ್ಕಂಥ ಕಾಯಿ ಬಿಡ್ತಕ್ಕಂಥ ಗಿಡಗಳು ಬೇಕಾದ್ರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ಮಾಹಿತಿ ಕೊರತೆ ಇದ್ರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ನಾವು ನಿಮಗೆ ಎಲ್ಲ ಥರದ್ದು ಮಾರ್ಗದರ್ಶನ ಕೊಡ್ತೀವಿ.
ಇದೇ ತೋಟನ ವಿಸಿಟ್ ಮಾಡಬೇಕು ಅಂದ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಆ, ನಾನು ನಾನು ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಶೇರ್ ಮಾಡ್ತೀನಿ. ಅವ್ರು ರೈತರು ಬೇಕಾದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ನೀವು ಕೇಳ್ಬೋದು. ಇವ್ರು ಇದ್ದಾರೆ, ಇವ್ರ ಜೊತೆ ಇನ್ನೊಬ್ರು ಇದ್ದಾರೆ, ಇವರ ಅಕ್ಕನ ಮಗ. ತುಂಬಾ ಎಫರ್ಟ್ ಆ ಹುಡ್ಗಂದು ಇದೆ, ಆ ಹುಡ್ಗನು ನಾವು ನೆನೆಸ್ಕೊಳ್ಳೇಬೇಕಾಗತ್ತೆ. ಸೊ ಚೇತನ್ ಅಂತ. ಈ ತೋಟದ ಆಕ್ಚುಲಿ ನಾವು ಒಂದು ಎಂಟು ತಿಂಗಳ ಮುಂಚೆ ಪ್ಲಾಂಟಿಂಗ್ದು ಒಂದು ವಿಡಿಯೋ ಕೂಡ ಮಾಡಿದ್ವಿ. ಆ ಪ್ಲಾಂಟಿಂಗ್ ವಿಡಿಯೋನು ನಾನು ಅಟ್ಯಾಚ್ ಮಾಡ್ತೀನಿ, ಯಾವ ಥರ ನಾಟಿ ಮಾಡಿದ್ವಿ ಅಂತ. ಸರಿನಾ? ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ. ಕಟ್ ಮಾಡಿ.
ಆಫ್ ಮಾಡು.